ಹಾ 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 ಶಪ್ಪ ಬೇಬಿ, ಏ ಬೇಬಿ,
ಶಪ್ಪ, ಏನ್ರಿ ನಾಲ್ಕು ಕಿಲೋಮೀಟ್ರ್ ಆತ, ಪೇಷಂಟರ ಅರ್ಜೆಂಟ್ ಹಡಿಯಾಕತೈತಿ, ಒಟ್ಟ ದವಾಖಾನೆ ಸಿಗವಾದ.
ಹಲೋ ಬೇಬಿ, ಏ ಬೇಬಿ,
ಫೋನರ ಹಚ್ತೀನಿ ತಡ್ರಿ.
ಹಚ್ಮಿ ಬಡಗನ ಡಾಕ್ಟರ್ ಫೋನ. ಏನ್ ಕಾಲ್ ಉರಿಯಾಕತ್ತಾವ್ರಿ ನೋವ್ನ? ಹೇ, ಹಿಂಗ ಹಿಂಗಿನಂಗ ಆಗದ.
ಏ ಫೋನ್ ಬಾರಿ ಮೇಂಟೈನ್ ಮಾಡ್ಯಾನ ಬಿಡು.
ಹಲೋ.
ಹಲೋ,
ಹಾ Doctor, doctor.
ಯಾರ್? ಹಾ, ನಾನು ಡಾಕ್ಟರ್ ಮಠ ಸಿ ಎಂ ಬಿ ಬೋಳಾಸ್ ಮಾತಾಡು.
ನೀನು ಎಮ್ಮೆಯರ ಬೋಳಸ್, ಕತ್ತಿಯರ ಬೋಳಸ್, ನನಗದು ಬೇಕಾಗಿಲ್ಲ. ಇಲ್ಲಿ ನಮ್ಮದು ಒಂದು ಅರ್ಜೆಂಟ್ ಪೇಷಂಟ್ ಬಂದೈತಿ,
ತೋ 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 ಏ
ಅದನ್ನ ಚೆಕ್ ಮಾಡ್ದತ್ತ. ನಿಮ್ಮ ದವಾಖಾನೆ ಎಲ್ಲೈತ್ರಿ?
ನಮ್ಮ ದವಾಖಾನೆ ಇಲ್ಲೇ ಇತ್ತಮ್ಮ. ಆದ್ರ ಈಗ ಒಂದ್ ಏಳೆಂಟು ಪೇಷಂಟ್ ನೋಡ್ಕ್ಯಾರ ಸುಸ್ತಾಗಿ. ನಮ್ಮ ಬೀಬಿ ಜೊತೆ ಮಾತಾಡ್ಕೊತ ಕುಂತೀನಿ, ನಿಂದ ಏನು ಮರ ಉಪದ್ರ
ಯಾವ ಪಿಸಲ್
ಆಕಿನ ಮನೆಗೆ ಕಳಿಸಿ ಬಿಡಿ ಅನ್ಕಾತಕ.
ನೋಡಲ್ಲ. ನಮ್ಮ ಬೀಬಿ ಬೇಯಾಕತ್ತಾಳ ಮರ, ಒಂದ್ ಸ್ವಲ್ಪ ರೆಸ್ಟ್ ಕೊಡಲ್ರಿ ಅಲ್ವ? ಏನ್ ಗಂಟು ಬಿದ್ರಿ
ಬಿಬಿ ಐತಿ ಏನು ಬಾಬಿ ಐತಿ?
ಬಾಬಿ?
ಹಾಂ ಇರ್ಲಿ, ಈಗ ಯಾವ ಮೆಟ್ಟಕ್ಕೆ ಬರ್ಬೇಕು ನಾವು?
ಕುಡ್ಡಗಣ್ಣಾಗರ ಶಾಸನ ಹಾಕ.
ದೌಡ ಬಾ ಅಂತ ಹೇಳು ಬೇಬಿ.
ಹಾ, ಏ ನೀ ಏನು ಬೇಜಾರು ಮಾಡ್ಕೋಬೇಡ ತಡೀಟ.
ಹಲೋ.
ಹಲೋ, ಹೇಳಪ್ಪ.
ಹಾಂ ಹಾಂ ಎಲ್ಲಿ ಬರ್ಬೇಕು?
ಹಾ, ಎಂ ಬಿ ಬೋಳಾಸ್ ಆಸ್ಪತ್ರೆಗೆ ಮಠ ಆಸ್ಪತ್ರೆ ಐತಲ್ಲ ತಮ್ಮ, ಸೀದಾ ಅಲ್ಲಿಗೆ ಬಂದ್ಬಿಡು.
ಹಾಂ ಹಾಂ ಆಯಿತು.
ಚಿಕ್ ಡ ಡಂಗ್ ಡಂಗ್ ಡ ಡ ಡ ಡ ಡಂಗ್ ಚಿಕ್ ಡ ಡಂಗ್ ಡಂಗ್ ಡ ಡ ಡ ಡ ಡಂಗ್ ಚಿಕ್ ಡ ಡಂಗ್ ಡಂಗ್ ಡ ಡ ಡ ಡ ಡಂಗ್ ಚಿಕ್ ಡ ಡಂಗ್ ಡಂಗ್ ಚಿಕ್ ಡ ಡಂಗ್ ಡಂಗ್ ಚಿಕ್ ಡ ಡಂಗ್ ಡಂಗ್
ಹಲೋ, ಗಂಡು ಮಕ್ಕಳ ಹೆರಿಗೆ ಆಸ್ಪತ್ರೆ. ಏ ತೋ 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 ಆಸ್ಪತ್ರೆ.
ಡಂಗ್ ಚಿಕ್
ಏ ತಮ್ಮ, ನೀ ಸಾಲ್ಯಾರ ಕಲ್ತಿಲ್ಲ, ಆಪ್ಸತ್ರೆ ಅಲ್ಲದ, ಆಪ್ಸತ್ರೆನೂ ಅಲ್ಲ ಔಸತ್ರೆನೂ ಅಲ್ಲ.
ಹಾಂ ಹಾಂ ಇಲ್ರಿ, ಅಟ್ಟ ಅರ್ಜೆಂಟ್ ಬರ್ರಿ.
ಡಂಗ್ ಡಂಗ್ ಡ ಡ ಡ ಡ ಡಂಗ್ ಚಿಕ್ ಡ ಡಂಗ್ ಡಂಗ್
ನೀ ಹಿಂಗ್ ಹೋದೆ ಅಂದ್ರೆ ಎದ್ದು ಹೋಗ್ತೀನಿ ಮತ್ತ. ಸುಮ್ಮಕೊಂಡ್ರಿ ಮುದಡೆ ತಪ್ಕೊಂಡ್ರೆ ಯಾವ ಚಿಕ್ಕ ಜೋಕ್ಮಾರ್ಗಳು ಬರ್ತಾರ ನನ್ ಬಿಟ್ಟು ಹೋಗ್ತೇನೆ.
ಅಲ್ಲ, ಪೇಷಂಟ್ಗಳು ನಮಗೆ ದೇವ್ರಿದ್ದಂಗೆ.
ಡ ಡ ಡ ಡ ಡಂಗ್ ಚಿಕ್ ಡಂಗ್
ನಿನಗ ನಿನಗ ಅವ ಬೇಕೈ ನಾ ಬೇಕು?
ಏ ಹಿಂಗೆ ಹೇಳಿದ್ರೆ ಹೆಂಗೆ ಹೇಳ್ದ? ವೃತ್ತಿ ಧರ್ಮ ಐತಿ, ಮಾಡಬೇಕ.
ಏ ಹೇಳ, ನೀರಾರ ಕುಡಿ ಹೇಳ.
ಹಂಗಾರ ಹೊಯ್ಕೊಂತ ಹೋಗಿ ನಾ ಹೊಕ್ಕಿನಿ.
ಅವ ಡಾಕ್ಟ್ರ ಅಲ್ಲಿ ಒಳಗ ಚಲ್ಲಾಟ್ ನಡ್ಸ್ಯಾನ.
ಮಾಡ್ಬೇಡ.
ಡ ಡಂಗ್ ಚಿಕ್ ಡ ಡಂಗ್ ಡಂಗ್
ತೋ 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 ಅಳಗಾಲ ಹಚ್ಚಿದ್ನಪ್ಪ ಒಟ್ಟು ಪೂರ.
ಡಂಗ್ ಡಂಗ್.
ಬಾರೋ ಮರ.
ಏನು ಬೇಬಿ ಯಾರ ಗೂಡ್ ಕುಂದ್ರ, ಅವ್ರ ಓನರ ಗೂಡ್ ಕುಂದ್ರ, ಇಲ್ಲ ನಮ್ಮ ಪೇಷಂಟ್ ಬಂದೈತಿ.
ಡಡಂಗ್ ಚಿಕ್ ಡಡಂಗ್ ಡಂಗ್.
ಅಲ್ಲಪ್ಪ ತಮ್ಮ, ಈಗ ಎಲ್ಲಾನು ನೋಡಿ ಕ್ಯಾರೆ ಆರಾಮ್ ಹೋಗಿ ತಣ್ಣಗ ಒಂದಿಟ್ಟು ಕೂತಿದ್ನಿ ಮರ.
ಹಾ ಹಾ
ನೀನ್ ಹೆಣಕ್ ಹತ್ತ ಆಕಿ ಅಟ್ಟು ಬಿಟ್ಕೊಟ್ಟು ಹೋದಳ, ಮತ್ತ ನನ್ನ ತಂಗಡ್ ರೊಟ್ಟಿ ಬಡಿಯೋಂಗ್ ಮಾಡಿದಲ್ ನೀ.
ಹಾ ಹಾ ಚೆಕ್ ಮಾಡ್ರಿ ಪಟ್ನ.
ಅಲ್ಲ, ಅಲ್ಲಿ ಹೊರಗ ಕಂಪೌಂಡ್ರ ಒಂದ ಸೌಣ ಮುದೋಳ್ ನಾಯಿಗತೆ ನಿಂತ, ನಾವು ಕೇಳಿ ಪರ್ಮಿಷನ್ ತಗೊಂಡು ಒಳಗೆ ಬರ್ಬೇಕು ಅನ್ನೋದು ಗೊತ್ತಿಲ್ಲ.
ಎಲ್ಲಿ ಎಲ್ಲಿ ನಾಯಿನೂ ಇಲ್ಲ, ಯಾವ ವಾಚ್ಮಾನೂ ಇಲ್ಲ.
ಏನ್ ಹಳ್ಳ್ಯಾಗ ಅವನು ಹಳ್ಳ್ಯಾಗ ಹೋಗಿ ಆಸ್ಪತ್ರೆ ಇಟ್ಟ ನಾವು ಪ್ಯಾಲೆ ಆಗ್ಯಾವಪ್ಪ ಹುಡುಗರು. ಏ
ನೋಡಲ್ಲಿ ಹುಡುಗಿ ಎತ್ತ ಬೇಕ ಕಡೆ ಹೊಳ್ಯಾಡಕ್ ಹತ್ತು ಬಿಟ್ಟೈತಿ.
ಹಾ
ಕಬಗ್ನ ಒಂದಿಟ್ಟು ಚೆಕ್ ಮಾಡ, ಸರ್ಕನ ಹೋಗಿ ಬಿಡ್ತೇವೆ ನಾವು.
ನಿಂದ್ರ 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 ಅವಸರ ಮಾಡಬೇಡ.
ಹಾ ಬೇಬಿ ನೀರು ಕುಡಿತಿ?
ಹಲೋ, ಯಾರ? ಹಾ, ಏನಾಗೈತೆ ಅಂದಿ? ನಿನ್ನ ಹೆಂಡತಿಗೆ ಹೊಟ್ಟೆ ಕಡೆ ಹಾಕತೈತೆ? ಹೊಟ್ಟೆ ಕಡದ್ರ ನಾ ಏನ್ ಮಾಡ್ಲಿ? ಡಾಕ್ಟರ್ ಅಂತೇಳಿ ಹೋಗ. ಅಲ್ಲ, ಅವನು ನಾನಾ ಡಾಕ್ಟ್ರ್ ಅಲ್ಲ. ಹಾ, ಏನಾತ?
ಹಲೋ ರೀ.
ಭಾಳ ಸೀರಿಯಸ್ ಐತೆ.
ಏ ಅಲ್ಲಿ ನೀವು ಡಾಕ್ಟ್ರಿಗೆ ಹುಟ್ಟಿಲ್ಲನ್ರಿ?
ಏ, ನಾ ಡಾಕ್ಟ್ರಿಗೆ ಹುಟ್ಟಿನ ತಮ್ಮ.
ಮತ್ತ ಅಲ್ಲೋ ಡಾಕ್ಟರ್ ಅಲ್ಲ ಅಂತ ಹೇಳ್ತಿಲ್ಲ.
ಏ, ಕನ್ಫ್ಯೂಸ್ ಆತ್ ಬಿಡಲಿ ಅಪ್ಪ, ಅವನು ನಿದ್ದೆ ಏನಾಗದೀನಿ. ಹಲೋ, ಹಾ ನೋಡಪ್ಪ ತಮ್ಮ, ನಿನ್ ಬೀಬಿಗೆ ಹೊಟ್ಟೆರ ಕಡಿಲಿ ಏನು ಮತ್ತೊಂದು ಮುಗ್ದೊಂದು ಆಗಲಿ, ಆಕಿಗೆ ಬಡ ಬಡ ಬೇನ್ಕಾಯಿ ರಸ ಹರಿಸಿ ಕುಡ್ದು ಬಿಡ, ಕುಡಿಸಿ ಬಿಡ. ಎರಡು ದಿನದಾಗ ಎಲ್ಲ ಸುದ್ದಾಕತಿ. ಎಷ್ಟು ಬಿಡ ಸುಳ ತಲೆ ತಿನ್ನಾಕ ಹೋಗ್ಬೇಡ.
ಏ ನೀ ಡಾಕ್ಟರ್ ಅಲ್ಲ, ಸುಮ್ಮ ಹಸಿ ಮೆಣಸಿನ್ಕಾಯಿ ಚಟ್ನಿ ಹರಿದು
ಏ ತಡಿ,
ಎದ್ರ ರಸ ಅಂದ್ರೇನ್ರಿ? ಎದ್ರ ರಸ ರೀ ಅದ?
ತಿನ್ನಸತ್ ಹೇಳ, ಎಲ್ಲ ಕಡಿಮೆ ಆಕತಿ.
ಏ ಸ್ವಲ್ಪ ನಿಂದ್ರು ಮರ, ಯಾಕೆ ತಲೆ ತಿನ್ನಾಕತ್ತಿ?
ಏ ಏನ್ ನಿಂದಿರ್ತಿ, ಯಾ
ನಿಂದ್ರ.
ಏ ಇವ್ ಒಟ್ಟು ರಸನ ಮಾಡ್ಯಾನ, ಎಲ್ಲಿ ರಸ ಕೊಡಿಲ್ರಿ?
ಹೊತ್ತಾತ್ ಬಂದ
ನೀ ಡಾಕ್ಟ್ರ ಏನ್ ನಾ ಡಾಕ್ಟ್ರ? ಸುಮ್ ಸರ್ ನಿಂದ್ರಿ ಆ ಕಡೆ.
ಹಾ ಆಯ್ತು ಆಯ್ತು. ಬೋಸುಡಿ ಮಗನ,
ಫೋನಿನ ಮ್ಯೂಸಿಕ್ ಕೊಡ್ರಿ.
ಯಾ ಡಾಕ್ಟರ್ ಸುಳ್ತಾನ ಮಗನ?
ಕೇಸಬಾಯ್ ಹಡ್ಸಿ ಗಂಡ.
ಹಾ ಹಲೋ, ಏನಾಗೈತಿ? ಬಾಯಿ ಕಡ್ದೈತೆ? ಅಲ್ಲ, ಬಾಯಿ ನೋಡಪ್ಪ ತಮ್ಮ, ಪ್ರಪಂಚದಾಗ ಏನೇನೋ ಕಳುವಾಗೋದು ನೋಡಿ ನಾ.
ಇದೇನು ಆಧಾರ್ ಕಾರ್ಡ್ ಇಲ್ಲ ಕಳ್ದೈತೆ
ಫಸ್ಟ್ ಟೈಮ್ ಫಸ್ಟ್ ಟೈಮ್ ಬಾಯಿ ಕಳ್ದೈತಂತ ಹೇಳಾಕತ್ತಿ ನೀನು. ಅಲ್ಲ, ಬಾಯಿ ಕಳೆದ್ರ ಪೊಲೀಸ್ ಸ್ಟೇಷನ್ ಮಾಡು, ನನಗೆ ಯಾಕೆ ಹಚ್ಚು ಹುಚ್ಚು ಕುರ್ಸಲೆ ಇಡು ಮೊದಲು. ಹಾ,
ಏ ಏ ನಾವೇನ್ ಮುಂದಕ್ಕೆ ಹೋಗೋಣ, ಏನ್ ಚೆಕ್ ಮಾಡ್ತೀಯಪ್ಪ?
ಹಲೋ ರೀ. ಅವನ ಏನ ಆಧಾರ್ ಕಾರ್ಡ್ ಕಳ್ದಂಗೈತೆ, ಅದಕ್ಕೆ ಅಟ್ ಗಾಬರಿ ಮಾಡಾಕತ್ತಾನ.
ಏನಾಗೈತಿ?
ಹೊಟ್ಟಿಗೆ ಹೊಟ್ಟೆವ್ಯಾಣಿ ಬಂದೈತಿ. ಅಲ್ಲ ಅಲ್ಲಿ ಏನ್ ಹೊಟ್ಟಿ ನೋಡ್ತಿ, ಹೊಟ್ಟಿಗೆ ಏನಾಗೈತೆ ನೀ ಡಾಕ್ಟರ್ ಹೌದಿಲ್ಲ?
ಆಟ ಇಲ್ಲ ಅಲ್ವಾ? ಎಡಕಿಂದ ಬಳಕ್ ಶಿಫ್ಟ್ ಆಗೈತಲ್ಲ.
ನೀ ಕಿಯಾಗ ಏನ್ ಹಾಕೊಂಡಿ?
ಹಾ, ಬರೇ ಸಾಂಗ ಕೇಳಕತ್ತಾವ.
ಅದು ಕಿಯಾಂದ ತೆಗೆದು ನೋಡ ಏನ್ ಹಾಕೊಂಡಿ ಅನ್ನೋ ನಿನಗ ಗೊತ್ತಾಕತಿ.
ನೋಡ್ಕೊಂಡ್ ಹಾಕೊಂಡಿನ ಮಾರಾಯ.
ನೀನು ಎಲ್ಲಿ ಭಜನ ಗಿಜನ ಮಾಡಕ್ ಬಂದೆ ನೀ ಏರ್ಬಾನ್ ಹಾಕೊಂಡ್ ಕಿಸ್ಬಾಯಿ ಪೇಷಂಟ್ ಅಲ್ಲಿ ಕೂತತ್ ನೋಡ, ಹೆಣ ಕೂತಂಗ. ಹಾ, ಮತ್ತೇನ್ ಮಾಡಿ ಅದನ್ನ?
ಡಾಕ್ಟ್ರ ಡಾಕ್ಟ್ರ ಕೆಳಗೆ ಬಲ್ರಿ, ಇಲ್ಲಿ ಗಾಂಗಡ್ ಭಾಳ ಆಗ್ತೈತ್ರಿ.
ಪೇಷಂಟ್ ಆಯ್ತು ಪೇಷಂಟ್. ಏ ಬಾ ತಮ್ಮ, ಏ ಬಾ ಬಾ ಬೈ. ಅಲ್ಪ
ತಮ್ಮ ಹುಡುಗಿ ಸಾಯ್ ಹನುತ್ತೀನಿ ಅನ್ನ ನಾ ಮುಂದಕ್ಕರ ಹೊಕ್ಕಿ ನಿನಗ ಆಗಂಗಿಲ್ಲ ಅಂದ್ರ
ಮಾಡುವಂಗೆಲ್ಲ ಮಾಡಿರ್ತೀರಿ, ಈಗ ಬಂದು ನಮಗ್ ತಲೆ ಹಡ್ಬೇಡ, ಸುಮ್ಮನೆ.
ನಾ ಹೇಳಿಲ್ರಿ, ತಡಿ ಓ ಮರ ತಡಿ ಓ ಮರಿ ಹುಡು ತುಂಬಕಂದ್ರ ಕೇಳಿಲ್ರಿ. ಹಿಂಗ್ ಮಾಡಿ ಹೊಡೆದ್ ಬಿಟ್ಟ ನೋಡ್ರಿ.
ಅಲ್ಲ
ಹಿಂಗ್ರಿ ಈ ನವಣಿ ಜಲ ನೋಡ್ರಿ ಅವಂದ್ರ ಇವ.
ಸುಮ್ಮಿರ, ಹೇಳ್ತೀನಿ ಸುಮ್ಮಿರ, ಆಟ ತಡ್ಕೊಳ್ಟ. ಅಲ್ಲ ಕರ್ಕೊಳ ಕರ್ಕೊಂಡು ಈಗ ಬಂದ್ ತಲೆ ಹಟ್ರ ಏನ್ ಮಾಡೋಣ? ಸುಮ್ಮಿರ.
ಅಲ್ಲಿ ನೀ ಏನೂ ಮಾಡೇ ಇಲ್ಲ ನೋಡ.
ಅಲ್ಲ ನೀ ಬರುವಾಗ ಏನ್ ಮುಂದ್ ಬಂದೆ ಹಿಂದ್ ಬಂದೆ ತಮ್ಮ?
ನಡಬಾರ್ಕ ಬಂದೀನಿ.
ಅಲ್ಲ ಹಿಂದಿಂದು ಮುಂದಿಂದು ಕೂಡಿ ಉಬ್ಬಿಸ್ಬಿಟ್ಟೆ ಅಲ್ಲ.
ಮತ್ತೇನ್ ಹಿಂದೆ ಉಬ್ಬಿಸ್ತಾರ ಮುಂದೆ ಉಬ್ಬಿಸ್ತಾರ?
ಹೌದು, ಅದಟ್ಟು ಸಣ್ಣ ಕೂಸ ಅಟ್ ತ್ರಾಸು ಕೊಟ್ಟು ಈ ಪತಿ ಮಾಡಿ ಈ ಆಕಾರ ಮಾಡಿ ಅಲ್ಲ, ಮುಂದಿಂದು ಹಿಡ್ಕೊಲ್ ಡ್ಯಾಮ್ ಆಗೈತಿ, ಹಿಂದಿಂದು ಹಾಲು ಮಟ್ಟಿ ಡ್ಯಾಮ್. ಮುಂದಿಂದ ಇಟ್ಟಾಗೈತಿ, ಹಿಂದಿಂದ ಇಟ್ಟಾಗೈತಿ. ಹ್ಯಾಂಗ ಹಿಂಗಾದ್ರ
ಅದು ಒಬ್ಬರದ ಕೈವಾರ ಅಲ್ಲ, ನೂರ ಎಂಟು ಮಂದಿದೈತಿ.
ಹಾ
ಅದೆಲ್ಲ ನನ್ನ ಕೊಳ್ಳಿಗೆ ಬಿದ್ದೈತಿ.
ಅಯ್ಯಪ್ಪೋ ನಾನು ಶಿವಣ ಸೊದ್ದ ಮಾಡಿಯಪ್ಪ ಅಂದಂಗ ತಮ್ಮ, ಇಟ್ಟೆಲ್ಲ ಮಾಡಿಯಲ್ಲ, ಇಟ್ಟು ಮಾಡಕ್ ಕೆಟ್ಟ ತ್ರಾಸ ತಗೊಂಡಿರ್ಬೇಕು ನೀ ಅಂತೀನಿ.
ಹ್ಮ್ ಅದ ಏನ್ ಹೇಳ್ತನ, ಒಬ್ಬನ ತ್ರಾಸ ಮಾಡಿಲ್ಲ, ನೂರು ಮಂದಿ ತ್ರಾಸ ಮಾಡಿ ಹೋಗ್ಯಾರ.
ಅಂದ್ರ ಇದ ಒಂದು ಕಾವಲ್ದಾರಿಗೆ ಸಾವಿರ ಎಂಟು ಜನ ಬಂದು ಓಡಾಡ್ಯಾರ ಅಂದಂಗ.
ಹಾ, ಹಂಗ ಐತ್ ನೋಡಿ ಅದು.
ಅಂದ್ರ ಹಾ
ಡಾಕ್ಟ್ರ ಈಗ ನೋಡುದು ಬರೀ ಹಿಂಗ್ ಚಾಂಚನ ಹಾ ಹಾ ಮಾಡುದಂಗ
ಏ ನೋಡ್ತೇನೆ ನೋಡ್ತೇನೆ, ಮಕ್ಕೋ ಮಕ್ಕೋ ಮಕ್ಕೋ.
ಅಲ್ಲೇ ಬಂದ್ಬಿಡ್ತಾನ್ರಿ ಕಟಾಕ.
ಹಾ ಬಾ ಈಚೆ ಕಡೆ ಬಾ. ಏ ಹಾಗಾರ ಹಿಡ್ಕೊರು
Mantul bul, etan bul, আরে মাঞ্চল বল, আরে
ಹಾಗಾರ ಕಾಕ ಸಾಯ್ ಹೊಡೆದಾಕಿನ.
আরে করিতে
ಅದೇ ನೇತ್ರು ಅಟ ಸತ್ರು ಅಟ ಎಲ್ಲ ನಾನು ಕೊಳ್ಳಿಗೆ ಬಿದ್ದೈತಿ.
যাবে আমরে কাপড়।
ಈಗ ಸಮಾಧಾನ ಆತ್ ನೋಡ್ರಿ. ಅವನ ಏನ್ರ ದಾರಿ ಏನ್ ಸುದ್ದಿ
ಸರಿ ಕುಡಿತೇನ ತರ್ಲೇನು?
ಸರಿ ಅಲ್ಲ, ಇದ್ರ ಇದ ಇದು ತರ್ಬೇಕು, ಬಿ ಪಿ ಉಸಿಗೆ ತರ್ಬೇಕು.
ಹಾ ತಡಿ, ಅಂಕಲ್ ಅವನ್ ತಕ್ಕ ಹೋಗಿ ಬರ್ತೀನಿ, ಅಲ್ಲಿ ತಕ ಕುಂದ್ರ.
ಕದ ಯಾಕೆ ಡಾಕ್ಟ್ರ ಹಳವಾರ್ರಿ?
ಇವನ್ ಬೆರ್ಕದಾವ್ಲೇ ಇವು. ಅಲ್ಲೋ ಮುಟ್ ಮುಟ್ ಕೊಡ್ತಲೆ ಜಾಡಿ ಅಡ್ಸಿ ಹೋಗಿತ್ತಲ್ಲೋ ತಮ್ಮ ಇವ.
ಅದ ರೀ, ಒಂದ ರಕ್ತ ಅಲ್ರಿ ಅದ.
ಹಾ.
ಅದ ಹಂಗ ಬಿರ್ಸ್ ಭಾಳ ಐತೆ ಹೇಳ್ರಿ, ಒಳಗಿನ ಏನೇನೈತು ಏನೇನೈತು.
ಏ ಎಲ್ಲ ಹೆಪ್ಪುಗಟ್ಟತ್ತಮ್ಮ, ಎಲ್ಲ ಹೆಪ್ಪುಗಟ್ಟ.
ಡಾಕ್ಟರ್ ಸಾಹೇಬ್ರ,
ನೀವು ಮೊದಲ ಹೊಟ್ಟೆರ ಹೆರ್ಚ್ರಿ.
ಹೊಟ್ಟೆ ಹರ್ಸ್ರ.
ಹಾ, ಹೆರ್ಚ್ ಬರ್ರಿ.
ಡಾಕ್ಟರ್ ಸಾಹೇಬ್ರ, ಹುಡುಗ ಹುಚ್ಚು ಹುಚ್ಚು ಯಾಕಂದ ದೌಡ್ ಬರ್ರಿ.
ಹಾ. ನೋಡು, ಅಷ್ಟು ಸುಲಭವಾಗಿ ಇದೇನು ಆಗು ಮಾತಲ್ಲ.
ಹಾ,
ಸ್ವಲ್ಪ ನನಗೆ ಟೈಮ್ ಕೊಡು, ಒಂದ್ ಎರಡು ಸೆಕೆಂಡ್ ಸುಮ್ಮಿರ.
ಡಾಕ್ಟರ್ ಸಾಹೇಬ್ರ,
ನಾ ಸುಮ್ಮರಂಗಲ್ಲ, ಗಪ್ ಬರ್ತೀನಿ.
ಹುಡುಗ ಹುಡುಗ ಹುಚ್ಚು ಓದತ್ತನ್ ನೋಡ್ರಿ,
ನಿನ್ಗಿದು ಬೇಕಿತ್ತ ಮಗನೇ.
ಬೀಸಿನ ಕಾಣಕತ್ಯಾವ, ನೀ ಸ್ವಲ್ಪ ಸುಮ್ಮಿರ. ನಾ ಎಲ್ಲ
ಕಲ್ಲಿಗಿಲ್ಲ ಹತ್ತಾನ ನೋಡ್ರಿ.
ಏ
ಕೊಯ್ತಾ ತರ್ಲೇನ್ರಿ ಹೊಟ್ಟೆ ಹರ್ಸಾಕ?
ಏ ಕೊಯ್ತಾ ಗೀತಾ ಏನ್ ಬೇಡ, ಸುಮ್ಮ ಒಂದ್ ತಲವಾರ್ ತೊಂಬ, ತಲವಾರ್ ಹೆಚ್ಚ ಬಿಡು.
ಕತ್ರಿ ಪತ್ರಿ ಏನೋ ಕಾಣಲ್ಲ, ಅದಕ್ಕಂದೆ.
ಏ ಕಾತ್ರೆ, ಏ ನಿಂದ್ರ ಮರ, ಇಲ್ಲ ಕಾತ್ರಿ ಇಟ್ಟಿದ್ ನಿಂದ್ರ.
ಕಾತ್ರಿ ತಂದ ನನ್ನ ಪೀಜಿಗಿದ ಕಟ್ ಮಾಡ್ತಾನ ನೋಡ್ರಿ ಅವ. ಹಾ ಸುಳಿ ಮಕ್ಳ.
ಹಾ ತಮ್ಮ ನೋಡು, ಇದನ್ನೆಲ್ಲ ನಾ ಡಿಲಿವರಿ ಮಾಡಿಸ್ಕೊಂತೀನಿ. ಬಟ್ ಆದ್ರೇನು ನಾ ಹೇಳು ಒಂದು ಮೂರು ದಿವಸ ಹೋಗಿ ನಮ್ಮ ಮೆಡಿಕಲ್ ಡಾಕ್ಟರ್ಗಳು ರಗಡೆ ಮಂದಿ ಕುಂತಾರ ಹೊರಗೆ, ಅಲ್ಲಿ ಹೋಗಿ ತಂದು ಬಿಟ್ಟೆ ಅಂದ್ರೆ ಐದು ನಿಮಿಷನ್ಯಾಗ ಬರ್ಗೊಡ್ತಲೆ ಎಲ್ಲ ನಿಂದ ಬರಬ್ಬರಿ ಮಾಡಿಬಿಡ್ತಾನ.
ಆ ಮೂರರ ಹೇಳು, ಆರರ ಹೇಳು, ತರ್ತೀನಿ.
ನೋಡಪ್ಪ, ಒಂದು ಉದ್ದಾನ ಕೊಳಿ.
ಉದ್ದನ್ ಕೋಳಿ ಊದುದ.
ಹ್ಞೂ, ಉದ್ದಾನ ಕೊಳಿ. ಹ್ಞೂ, ಊದುದಲ್ಲೋ ಮರ, ಮೊದಲ ಕೇಳಿ ಹೇಳ್ತಾನ.
ಹಾ, ಮತ್ ಬಾರ್ಸೋದನ?
ಒಂದು ಉದ್ದಾನ ಕೊಳಿ, ಒಂದು ಅಗಲ ಚೀಟ, ಆಮೇಲೆ ತಮ್ಮ ಒಂದು ಅಳಿಗೆ ಆಡ್ಸೋದು.
ಹಾ ಹಾ,
ಇಷ್ಟು ತಗೊಂಡು ಬಂದ್ಬಿಡು, ನಿನ್ನ ಕೆಲಸ ಎಲ್ಲ ಸಕ್ಸಸ್ ಮಾಡಿ ಒಗದ್ ಬಿಡ್ತಾನ. ಹಾ, ನೀ ಏನು ಕಾಳಜಿ ಮಾಡಬೇಡ.
ಅಲ್ಲಿ ಹುಡುಗಿ ಚೀರಾಕದತ್ತೆ, ಭಯಂಕರ ಹಿಡಿ.
ಹಾ, ಆಕೆ ಹಂಗ ಚಿರಕ್ಕೆ ಬೆಳೆ ಬೆಳ್ತಾನೆ ಮತ್ತಲ್ಲೋ. ಬಾಯ್ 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 ಬಾಯ್. ಅಲ್ಲ, ನಿನ್ಗೊಂದು ಮಾತು ಕೇಳ್ತಾನ, ತಪ್ಪು ತಿಳ್ಕೊಬಿಡ್ತಮ್ಮ.
ಬಡ ಬಡ ಆಪರೇಷನ್ ಮಾಡಸ್, ಹೆಣ್ ಹುಟ್ರ ನಿನಗೊಂದು ಕೊಟ್ಟು ಹೊಕ್ಕಿನ ಮರಯ.
ಏ ಆಸೆ ಹಚ್ಚಬೇಡ, ಮೊದ್ಲ ಬಿ ಬಿ ಅಳಗಲ್ಲ ಹೇಳ, ಸುಮ್ಮಿರ್ ನೀನು.
ಅದಕ್ಕ ಈ ಬೇಬಿ ನೋಡಾಕತ್ತ ಬಡ ಬಡ ಆಪರೇಷನ್ ಯಾರ ಮಾಡ.
ಹಾ, ಅಲ್ಲ, ನನಗೂ ಮದುವೆ ಆಗಿ ಹನ್ನೆರಡು ವರ್ಷ ಆತ್ತಮ್ಮ. ಹನ್ನೆರಡು ವರ್ಷ ಆದರೂ ಒಂದು ಮಕ್ಕಳಾಗಿಲ್ಲ. ಆ ನೀ ಇಟ್ಟು ಎಲ್ಲ ತ್ರಾಸ ತಗೊಂಡು ಹಿಂಗೆಲ್ಲ ಕಷ್ಟಪಟ್ಟು ಹಿಂದಿಂದು ಮುಂದಿಂದು ಕೂಡ ಉಬ್ಸಿ ಅಂತಂದ್ರ ಹ್ಯಾಂಗಾರ ಮಾಡಿರ್ಬೇಕು ನೀನು ಅಂತೀನ.
ಹಾ, ನಿಮ್ ನಿಮ್ ಮಕ್ಕಳ ಮುಂದೆ ಡಾಬ್ ಮಕ್ಕೊಂದಿದ್ದೆ, ಹಂಗಾತ ಮಕ್ಕೊಂದಿದ್ದೆ,
ಯಾಕೋಪ?
ಅದಕ್ಕ ಮಕ್ಕಳಾಗಿಲ್ಲ ಅವು.
ಹಾ ನೋಡಪ್ಪ ತಮ್ಮ, ಅದೆಲ್ಲ ಬಿಡು. ಇನ್ನಾಟ ಉಳ್ಳಿಗಡ್ಡಿ ಪಳ್ಳಿಗಡ್ಡಿ ತಿನ್ನೋದು ಕಡಿಮೆ ಮಾಡು. ಈಗೆಲ್ಲ ಸುದ್ದಿ ಮಾಡಿ ಕಳಿಸ್ತೀನ. ನುಗ್ಗಿಕಾಯಿನೂ ಕಡಿಮೆ ಮಾಡ. ಮತ್ತೆ ಸುದ್ದಿ ಮಾಡಿ ಕಳಿಸಿದ ಮತ್ತೆ ಇದೇ ಥರ ಉಪ್ಸಿದೆ ಅಂದ್ರೆ ಇನ್ನು ದೇವ್ರಾನಿ ಯಾವ ಡಾಕ್ಟರ್ ಬಂದ್ರು ಸುದ್ದಿ ಆಗೋದಿಲ್ಲ ಇದು.
ಹಾ ಹಾ, ಆಯ್ತು ಆಯ್ತು, ಲಘು ಮಾಡ್ರಿ.
ಹಾ, ಎಂ ಬಿ ಬೋಳಸ್ ವತಿಯಿಂದ ನಾನೆಲ್ಲ ಸುದ್ದಿ ಮಾಡ್ತೀನಂತ.
ಹಾ ಹಾ, ಬೋಳಸ್ ಬೋಳಸ್, ಹೆಂಗಾರ ಬೋಳಸ್.
ಹಾ.
ಡಾಕ್ಟರ್ ಸಾಹೇಬ್ರ, ನಾನು ಕಲಾಸ ಮಾಡಕ್ಕಾದ್ರ ದೌಡ್ ಬರ್ರಿ.
Chuman chulbul etan chulbul.
अरे मन चुलबुल, अरे तन चुलबुल, अरे कोरी तेरी सूरत लागे, कोरी तेरी सूरत लागे, हाबड़े का पुल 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 पुल।
ಏ ಸರ್,
तन चुलबुल, अरे मन चुलबुल, अरे तन चुलबुल, अरे कोरी तेरी सूरत लागे, कोरी तेरी सूरत लागे, हाबड़े का पुल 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 पुल।
ಇಲ್ಲ.
ಇಲ್ರಿ, ಇನ್ನೂ ಒಂದ್ ಎರಡ್ ಮೂರ್ ಅದಾವ ನೋಡ್ರಿ, ಇನ್ನ ಹೊಟ್ಟೆ ಭಾಳ ಕಾಣಾಕತೈತಿ.
ಅವ ನಾನು ಅಲ್ರಿ ಅಲ್ರಿ ಸರ್, ನಾ ಜಸ್ಟ್ ಯಾಕೆ ಮಾಡ ನಾನು ಕೇಳ್ರಿ ಅವ.
ए तन चुलबुल, अरे तन चुलबुल, अरे तन चुलबुल, अरे कोरी तेरी सूरत लागे, कोरी तेरी सूरत लागे।
ಏ ಅವ್ನು ಫುಲ್ ಮಕ್ಕಳ. ಡಾಕ್ಟರ್ ಸಾಹೇಬ್ರ, ಏ ಡಾಕ್ಟರ್ ಸಾಹೇಬ್ರ,
ಅವಳಿ ಜೋಳಿ ಹುಟ್ಟ ನೋಡಪ್ಪ.
ಹಾ ಇಲ್ರಿ, ಇನ್ನೂ ಒಂದ್ ನಾಲ್ಕು ಆಬ ಕೆತ್ತ ಬರೇ ಎಡ ಆಗ್ಯಾವ. ಏನ್ ಮಾಡೋದು, ನಮ್ ದಯ ಸುಮಾರ.
ನೋಡ್ತಮ್ಮ, ನನಗಂತ್ರು ರಗಡಾಗತ್ತಮ್ಮ.
ಏ.
ನಾ ಹೋಗಿ ಒಂದ್ ಎಂಟತ್ತು ಗುಳಿಗೆ ತಗೊಂಡ್ ಬೆಳ ಬೆಳತನ ನಮ್ಮ ಬೀಬಿನ ರಂಬಿಸ್ಬೇಕಿನ್ ಹೋಗಿ ತವ್ರ ಮನಿಗೆ ಸಟ್ಕೊಂಡ್ ಹೋಗ್ಯಾಳ ನೀನ್ ಹಣಕ್ಕೆ ಹತ್ತ. ನಾ ಏನ್ ಬರ್ತನಪ್ಪ ಮರ್ಯಾವಲ್ಲೆ.
ನಡಿ ನಡಿ, ನಾವು ಹೋಗ್ಯವ್ ನಡಿ.
ಸೀದಾ ನಡಿ, ಬೋರ್ಡು ನೋಡಿ ಬಸ್ಸು ಹಿಡಿ.